Hey guys, welcome back to my YouTube channel. I hope you ನೀವೆಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದೀರಂತ ಭಾವಿಸ್ತೀನಿ. ಇವತ್ತಿನ ಸ್ಟೋರಿಯಲ್ಲಿ ರೇಯಾನ್ ಎಂಬ ಒಂದು ಹುಡುಗ ಇರ್ತಾನೆ. ಅವನು ತನ್ನ ಯೂಟ್ಯೂಬ್ ಜರ್ನಿಯನ್ನು ಹೇಗೆ ಸ್ಟಾರ್ಟ್ ಮಾಡ್ತಾನೆ ಮತ್ತು ಏನು ಅಡೆತಡೆಗಳು ಬರ್ತದೆ ಅವನ ಲೈಫಲ್ಲಿ ನೋಡಿ ಮುಂದೆ ಸ್ಟೋರಿಯಲ್ಲಿ. ನಾನು ನಿಮಗೆ ಮುಂದೆ ಸ್ಟೋರಿಯಲ್ಲಿ ಸಿಗ್ತೀನಿ. ಒಂದು ಸಣ್ಣ ಮನೆಯಲ್ಲಿ ಮುಖ್ಯ ಪಾತ್ರ ರಿಯಾನ್ ತನ್ನ ಡೈನಿಂಗ್ ಟೇಬಲಲ್ಲಿ ಕುಳಿತುಕೊಂಡು ಟರ್ಮಿನೇಷನ್ ಲೆಟರನ್ನು ನೋಡುತ್ತಾ ಟೆನ್ಷನಲ್ಲಿದ್ದ.
ನನಗೆ ಇದು ಸಂಭವಿಸುತ್ತದೆ ಎಂದು ನಾನು ಎಂದಿಗೂ ಯೋಚಿಸಲಿಲ್ಲ. 5 ವರ್ಷಗಳ ಕಠಿಣ ಪರಿಶ್ರಮದ ನಂತರ, ಒಂದು ದಿನ, ನಾನು ನನ್ನ ಕೆಲಸವನ್ನು ಕಳೆದುಕೊಂಡೆ. ಯಾವುದೇ ಎಚ್ಚರಿಕೆ ಇಲ್ಲ, ಬ್ಯಾಕಪ್ ಯೋಜನೆ ಇಲ್ಲ, ಹಾಗೆಯೇ.
ರಿಯಾನ್ ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಅವನ ನೆರೆಯವರು ಅವನನ್ನು ನೋಡಿ ನಗ್ತಿದ್ರು.
ನೀವು ಕೇಳಿದ್ದೀರಾ? ರಯಾನ್ ತನ್ನ ಕೆಲಸವನ್ನು ಕಳೆದುಕೊಂಡಿದ್ದಾನೆ. ಅವನು ಈಗ ಏನು ಮಾಡುತ್ತಾನೆ?
ಬಹುಶಃ ಏನೂ ಇಲ್ಲ, ಅವನು ದೂರ ಹೋಗುವುದಿಲ್ಲ ಎಂದು ನನಗೆ ಯಾವಾಗಲೂ ತಿಳಿದಿತ್ತು.
ರಿಯಾನ್ ಅವರನ್ನು ನೋಡಿ ತಲೆ ತಗ್ಗಿಸಿ ಮುಂದೆ ಹೊರಟುಬಿಟ್ಟ.
ಇದು ಕೇವಲ ನನ್ನ ಕೆಲಸವನ್ನು ಕಳೆದುಕೊಳ್ಳಲಿಲ್ಲ. ಇದು ನನ್ನ ಘನತೆಯನ್ನು ಸಹ ಕಳೆದುಕೊಳ್ಳುತ್ತಿದೆ. ನನಗೆ ತಿಳಿದಿರುವ ಪ್ರತಿಯೊಬ್ಬರೂ, ಕುಟುಂಬ, ಸ್ನೇಹಿತರು, ನೆರೆಹೊರೆಯವರು ನನ್ನನ್ನು ನೋಡಿ ನಕ್ಕರು. ನಾನು ಅದನ್ನು ಮುಗಿಸಿದ್ದೇನೆ ಎಂದು ಅವರು ಭಾವಿಸಿದರು.
ರಿಯಾನ್ ಒಬ್ಬನೇ ರೂಮಲ್ಲಿ ಕುತ್ಕೊಂಡು ಫೋನನ್ನು ಸ್ಕ್ರೋಲ್ ಮಾಡುವಾಗ ಅವನಿಗೆ ಯೂಟ್ಯೂಬ್ ಆ್ಯಪ್ ಅಂತ ಸಿಗ್ತದೆ. ಅದನ್ನು ನೋಡಿ ಅವನು ಡಿಸ್ಟ್ರಾಕ್ಷನ್ ಆಗ್ತಾನೆ. ಅದರಲ್ಲಿ ಒಂದು ಕ್ರಿಯೇಟರನ್ನು ಮಾತನಾಡಿ ನೋಡ್ತಾನೆ, ಹೇಗೆ ತಮ್ಮ ಚಾಲೆಂಜನ್ನು ಫೇಸ್ ಮಾಡೋದು. ಕ್ರಿಯೇಟರ್ ಹೇಳುವ ಮಾತು ಏನಂದರೆ, ಕೆಲವೊಮ್ಮೆ ಜಗತ್ತು ಹೇಳ್ತದೆ ಈ ಜಗತ್ತು ನಿಮ್ದಲ್ಲ, ಆವಾಗ ನೀವು ಏನಾದರೂ ನಿರ್ಧಾರ ಮಾಡಿ ಸಾಧಿಸಿ ತೋರಿಸಬೇಕು.
ಏನಾದರೆ, ನಾನು ಇದನ್ನು ಪ್ರಯತ್ನಿಸಿದರೆ ಏನು?
ರೇಯಾನ್ ಚೇರ್ ಮೇಲೆ ಕುತ್ಕೊಂಡು ಚೀಪ್ ಕ್ಯಾಮ್ರಾದಿಂದ ವಿಡಿಯೋ ರೆಕಾರ್ಡಿಂಗನ್ನು ಸ್ಟಾರ್ಟ್ ಮಾಡ್ತಾನೆ.
ಹೇ ಎಲ್ಲರಿಗೂ, ನನ್ನ ಮೊದಲ ಯೂಟ್ಯೂಬ್ ವಿಡಿಯೋಗೆ ಸುಸ್ವಾಗತ. ನಾನು ಏನು ಮಾಡುತ್ತಿದ್ದೇನೆಂದು ನನಗೆ ನಿಜವಾಗಿಯೂ ತಿಳಿದಿಲ್ಲ, ಆದರೆ ನಾವು ಇಲ್ಲಿಗೆ ಹೋಗುತ್ತೇವೆ.
ಫಸ್ಟ್ ವಿಡಿಯೋ ರೆಕಾರ್ಡಿಂಗ್ ಮಾಡುವಾಗ ಅವನಿಗೆ ತುಂಬ ಕಷ್ಟಗಳು ಎದುರಾಗ್ತದೆ. ಆದರೆ ಸಹ ಅವನು ಹೇಗಾದರೂ ಮಾಡಿ ವಿಡಿಯೋ ರೆಕಾರ್ಡಿಂಗನ್ನು ಫಿನಿಶ್ ಮಾಡ್ತಾನೆ.
ನಾನು ಏನು ಮಾಡುತ್ತಿದ್ದೇನೆಂದು ನನಗೆ ತಿಳಿದಿರಲಿಲ್ಲ. ಆದರೆ ನಾನು ಬಿಟ್ಟುಕೊಡಲು ಹೋಗುತ್ತಿರಲಿಲ್ಲ. ನನ್ನ ಸುತ್ತಲಿರುವವರೆಲ್ಲರೂ ನನ್ ಮೇಲೆ ನಕ್ಕರೂ, ಇದು ನನ್ನ ಹೊಸ ಪ್ರಯಾಣ ಎಂದು ನನಗೆ ತಿಳಿದಿತ್ತು.
ರೇಯಾನ್ ಚೀಪ್ ಕ್ವಾಲಿಟಿಯ ಇಕ್ವಿಪ್ಮೆಂಟನ್ನು ಬಳಸಿಕೊಂಡು ಹಗಲು ರಾತ್ರಿ ಎಡಿಟಿಂಗ್ ಮತ್ತು ವಿಡಿಯೋ ರೆಕಾರ್ಡಿಂಗನ್ನು ಮಾಡ್ತಾನೆ. ಆದರೂ ಸಹ ವಿಡಿಯೋಲ್ಲಿ ಏನೂ ವ್ಯೂ ಇಲ್ಲ.
ರಿಯಾನ್, ನೀವು ಯೂಟ್ಯೂಬ್ನಲ್ಲಿ ನಿಮ್ಮ ಸಮಯವನ್ನು ಏಕೆ ವ್ಯರ್ಥ ಮಾಡುತ್ತಿದ್ದೀರಿ? ಇದು ಬಿಲ್ಗಳನ್ನು ಪಾವತಿಸಲು ಹೋಗುತ್ತಿಲ್ಲ.
ನನಗೆ ಅರ್ಥವಾಗುತ್ತಿಲ್ಲ, ನೀವು ಇದರಲ್ಲಿ ಒಳ್ಳೆಯವರಲ್ಲ, ಏಕೆ ಇದರಲ್ಲಿ ತಲೆಕೆಡಿಸಿಕೊಳ್ಳುತ್ತೀರಿ?
ಏಕೆಂದರೆ ನಾನು ಇದನ್ನು ನಂಬುತ್ತೇನೆ, ಮತ್ತು ಅದು ಮುಖ್ಯವಾದುದು. ಜೋರ್ಡಾನ್ ನೋಡೋಣ.
ನೀನು ನರಕಕ್ಕೆ ಹೋಗು.
Ryan continue editing, posting, video ರೆಕಾರ್ಡಿಂಗನ್ನು ಮಾಡ್ತಾನೆ ಇರ್ತಾನೆ. ಪ್ರೋಗ್ರೆಸ್ ಸ್ವಲ್ಪ ತಡವಾಗಿರ್ಬೋದು, ಆದರೆ ಸಹ ಅವನು ಸುಧಾರಿಸಿಕೊಂಡು ಹೋಗ್ತಾನೆ.
ಇದು ಸುಲಭವಲ್ಲ. ವಾಸ್ತವವಾಗಿ, ಇದು ನಾನು ಮಾಡಿದ ಅತ್ಯಂತ ಕಷ್ಟಕರವಾದ ಕೆಲಸವಾಗಿತ್ತು. ಆದರೆ ನಾನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಆದರೂ ಸಹ ನಾನು ಗಿವ್ ಅಪ್ ಮಾಡಲ್ಲ.
ರಿಯಾನ್ನ ಚಾನಲ್ ನಿಧಾನವಾಗಿ ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅವನ ವಿಡಿಯೋ ಮೇಲೆ ಕಮೆಂಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದನ್ನು ನೋಡಿ ರಿಯಾನ್ಗೆ ಖುಷಿ ಆಗ್ತದೆ.
ಒಂದು ದಿನ, ನಂಬಲಾಗದ ಏನೋ ಸಂಭವಿಸಿದೆ. ಜನರು ಕೇಳಲು ಪ್ರಾರಂಭಿಸಿದರು.
ರಿಯಾನ್ ಚಾನೆಲ್ ಮೇಲೆ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ವಿಡಿಯೋ ವೈರಲ್ಸ್ ಆಯಿತು ಮತ್ತು ಸಾಕಷ್ಟು ಕಮೆಂಟ್ಸ್ ಬಂತು ಅವರ ವಿಡಿಯೋ ಮೇಲೆ.
ನನ್ನನ್ನು ನಂಬಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ನಾನು ಈಗಷ್ಟೇ ಪ್ರಾರಂಭಿಸುತ್ತಿದ್ದೇನೆ.
ಕೆಲವು ವರ್ಷಗಳ ನಂತರ ರಿಯಾನ್ ತನ್ನ ಪ್ರೊಫೆಷ್ನಲ್ ಸ್ಟುಡಿಯೋಲ್ಲಿ ಕೂತ್ಕೊಂಡು ತುಂಬ ಕಾನ್ಫಿಡೆಂಟಲ್ಲಿ ಇದ್ದ. Because of ಅವನ ಯೂಟ್ಯೂಬ್ ಚಾನಲಲ್ಲಿ ಮಿಲಿಯನ್ಸ್ ಆಫ್ ಸಬ್ಸ್ಕ್ರೈಬ್ ಮತ್ತು ವ್ಯೂಸ್ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು.
ನಾನು ಇಲ್ಲಿರುತ್ತೇನೆ ಎಂದು ವರ್ಷಗಳ ಹಿಂದೆ ನೀವು ನನಗೆ ಹೇಳಿದ್ದರೆ, ನಾನು ನಿನ್ನನ್ನು ನಂಬುತ್ತಿರಲಿಲ್ಲ. ಆದರೆ ಇಲ್ಲಿ ಸತ್ಯ, ನಾನು ನಗು, ಅನುಮಾನ ಅಥವಾ ವೈಫಲ್ಯಗಳನ್ನು ನಿಲ್ಲಿಸಲು ಬಿಡಲಿಲ್ಲ. ನಾನು ತಳ್ಳುತ್ತಲೇ ಇದ್ದೆ, ನಾನು ಕೆಲಸ ಮಾಡುತ್ತಲೇ ಇದ್ದೆ, ಮತ್ತು ಈಗ ನಾನು ಅದನ್ನು ಮಾಡಿದ್ದೇನೆ.
ಯಾರೋ ಅವನ ಮೇಲೆ ನಗಾಡ್ತಾ ಇದ್ರು, ನೆರೆಯವರು ಮತ್ತು ಕುಟುಂಬದವರು, ಅವರು ಈಗ ಅವನನ್ನು ಸಪೋರ್ಟ್ ಮಾಡ್ತಾ ಇದ್ರು ಮತ್ತು ಅವನ ಅಡ್ವೈಸನ್ನು ಕೇಳ್ತಾ ಇದ್ರು.
ವಾವ್, ರಿಯಾನ್ ನಿಜವಾಗಿಯೂ ಅದನ್ನು ಮಾಡಿದ್ದಾರೆ. ಈಗ ನೀನು ತುಂಬಾ ದೊಡ್ಡ ಯೂಟ್ಯೂಬರ್ ಆಗಿದೀಯ.
ನೀವು ಅದನ್ನು ಮಾಡುತ್ತೀರಿ ಎಂದು ನನಗೆ ಯಾವಾಗಲೂ ತಿಳಿದಿತ್ತು, ರಯಾನ್.
ತಮಾಷೆಯ ವಿಷಯಗಳು ಹೇಗೆ ಬದಲಾಗುತ್ತವೆ, ಹೌದಾ?
ರಿಯಾನ್ ತನ್ನ ಸ್ಟುಡಿಯೋಲ್ಲಿ ಕೂತ್ಕೊಂಡು ತನ್ನ ಆಡಿಯನ್ಸ್ಗಾಗಿ ಒಂದು ಸಂದೇಶವನ್ನು ಕೊಡೋಕ್ಕೆ ನೇರವಾಗಿ ಕ್ಯಾಮ್ರಾವನ್ನು ನೋಡ್ತಾನೆ.
ಇದನ್ನು ನೋಡುವ ಯಾರಿಗಾದರೂ, ನೆನಪಿಡಿ, ನೀವು ಅಡೆತಡೆಗಳನ್ನು ಎದುರಿಸಲಿದ್ದೀರಿ. ಜನರು ನಿಮ್ಮನ್ನು ಅನುಮಾನಿಸುತ್ತಾರೆ. ನೀವು ನಿಮ್ಮನ್ನು ಅನುಮಾನಿಸಬಹುದು. ಆದರೆ ಎಂದಿಗೂ ಅದು ನಿಮ್ಮನ್ನು ತಡೆಯಲು ಬಿಡಬೇಡಿ. ನಿಮ್ಮ ಪ್ರಯಾಣವು ನಿಮ್ಮದಾಗಿದೆ. ಅದು ಆಗುವುದಿಲ್ಲ, ನಾನು ಅದನ್ನು ಮಾಡಲು ಸಾಧ್ಯವಾದರೆ, ಯಶಸ್ಸಿನ ಹಾದಿ ಎಂದಿಗೂ ಸುಲಭವಲ್ಲ.
No matter how many people doubt you, always believe in yourself. Success is not about where you start, it's about where you're headed. Keep going.
Hey guys, story ಹೇಗಿತ್ತು ಕಮೆಂಟ್ ಮಾಡಿ ಹೇಳಿ. ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಸಹ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ always be happy, take care of yourself and bye bye.